ವೀರಭದ್ರೇಶ್ವರ ಸ್ವಾಮಿಯವರಿಗೆ ನನ್ನ ಶಿರವಾಗಿ ನಮಿಸುತ್ತಾ ಮತ್ತು ತೋಟಗೆರೆ ಬಸವಣ್ಣ ದೇವರಿಗೂ ನಾನು ಶಿರವಾಗಿ ನಮಿಸುತ್ತಾ, ಪ್ರಪ್ರಥಮವಾಗಿ ನನ್ನನ್ನು ಮಹಿಳೆ ಅಧ್ಯಕ್ಷನಾಗಿ ಮಾಡಿದಂತಹ ಈ ಊರಿನ ಜನತೆಗೆ ನನ್ನ ತುಂಬು ಹೃದಯದ ಧನ್ಯವಾದವನ್ನು ತಿಳಿಸುತ್ತೇನೆ. ಇನ್ನು ಮುಂದೆ ಈ ಡೈರಿಯಲ್ಲಿ ಒಂದು ಬೋನಸ್ ಕೊಡ್ಸೋದಾದ್ರಾಗ್ಲಿ, ಒಂದು ಜನಗಳಿಗೆ ಶೇರ್ ಕೊಡ್ಸೋದಾಗ್ಲಿ, ಅದರಲ್ಲಿ ಒಂದು ಹೆಚ್ಚಿನ ಕ್ರ ಒಂದು ತಾರತಮ್ಯ ತೋರ್ದಲೇನೆ ನಾನು ಅವ್ರಿಗೆ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಚುನಾವಣೆ ಹೆಂಗೆ ಇತ್ತು ಚುನಾವಣೆ ಇವತ್ತು?
ಚುನಾವಣೆ
ನಿಮ್ ಕಡೆ ಎಷ್ಟು ಜನ ನಿರ್ದೇಶಕರ ಬಲ ಬೆಂಬಲ ಇತ್ತು?
ನಮ್ ಕಡೆನೂ ಆರ್ ಜನನು ಇತ್ತು, ಅವ್ರ ಕಡೆನೂ ಆರ್ ಜನ ಹನ್ನೆರಡು ಜನ.
ಒಟ್ಟು ಇದ್ದಿದ್ದು ಹಾ.
ಅದ್ರಲ್ಲಿ ಡ್ರಾ ಮಾಡಿದಾಗ ನಮ್ಗೆ
ಅಂದ್ರೆ ಕೊನೆಗೆ ಮತದಾನ ಆಗಿ ಡ್ರಾ ಹಾ.
ಮತದಾನ ಆಗಿ ಆರು ಆರು ಬಂದಾಗ, ಸಮ ಸಮ ಬಂದಾಗ ಎರಡನ್ನೂ ನಮ್ ಲಾಟ್ರಿಯಲ್ಲಿ ಎರಡನ್ನೂ ನಾವೇ ಜಯ ಗಳಿಸ್ಕೊಂಡಿದ್ವಿ.
ಅಧ್ಯಕ್ಷ
ಅಧ್ಯಕ್ಷ ಮತ್ತೆ ಉಪಾಧ್ಯಕ್ಷ ಸ್ಥಾನವನ್ನು ನಾವೇ ಗಳಿಸ್ಕೊಂಡಿದ್ವಿ.
ಈ ಖುಷಿ ಆಗ್ತಾ ಇದೆ. ಹೆಂಗೆ ಏನೆಲ್ಲ ಕನಸುಗಳಿದೆ ಡೈರಿನಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದು?
ಅದೇ ಹೇಳಿದ್ನಲ್ಲ, ಒಂದ್ ಐದು ವರ್ಷದಿಂದ ಬೋನಸ್ ಕೊಡ್ಸಿಲ್ಲ ಜನಗಳಿಗೆ, ಏನೋ ಬಿಲ್ಲಿಂಗ್ ಆಗಿದೆ ಅಂತ ಅದೊಂದು ಇದನ್ನ ಇಟ್ಕೊಂಡಿದ್ರು. ಈಗ ಅದನ್ನ ಕೊಡ್ಸಕ್ ನಾನು ಪ್ರಯತ್ನ ಪಡ್ತೀನಿ. ಮತ್ತು ಶೇರ್ಗಳು ಈಗ ಒಂದೇ ಮನೇಲಿ ಎರಡ್ ಶೇರ್ ಬೇಡ ಅಂತಾರೆ, ಅದನ್ನ ನಮ್ಮ ಡೈರಿ ಒಕ್ಕೂಟದಿಂದ ತಿಳಿದು ಪಡೆದು ಅದು ಕೊಡ್ಸೋದಾದ್ರೆ ಅದನ್ನ ಕೊಡ್ಸಕ್ ಇಷ್ಟಪಡ್ತೀನಿ. ಯಾವ್ಯಾವ ಸವಲತ್ತವ ಅವನ್ನೆಲ್ಲ ನನ್ನ ಉತ್ಪಾದಕರಿಗೆ ಕೊಡ್ಸೋದಕ್ಕೆ ನಾನು ಇಷ್ಟಪಡ್ತೀನಿ.
ವೀರಭದ್ರ ಸ್ವಾಮಿ ದೇವಸ್ಥಾನ ಮೊದಲು ನನ್ನ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಈ ಊರಿನ ಜನತೆ ಮೊದ್ಲಿಂದಾನೂ ಕುಮಾರಯ್ಯನವರೇ ಅಧ್ಯಕ್ಷರಾಗಿ ಇಲ್ಲಿ ಇಪ್ಪತ್ತು ವರ್ಷದಿಂದನೂ ನಲವತ್ತೈವತ್ತು ವರ್ಷದಿಂದನೂ ಅವರೇ ಇದನ್ನ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಈ ವರ್ಷ ಪ್ರ ಪ್ರಥಮವಾಗಿ ನೂತನ ಅಧ್ಯಕ್ಷರಾಗಿ, ಅದು ಮಹಿಳಾ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಲೇಬೇಕು ಅಂತ ಅಂದ್ಬಿಟ್ಟು ಊರಿನ ಜನ ಎಲ್ಲ ಶ್ರಮ ಪಟ್ಟು ಆಮ್, ಈ ಒಂದು ಇದನ್ನ ಸ್ಥಾನವನ್ನ ಪಡ್ಕೊಳ್ಳೋಕೆ ದೇವರು ಆಶೀರ್ವಾದ ಇದೆ, ಊರಿನ ಜನತೆನೂ ಆಶೀರ್ವಾದ ಮಾಡಿದ್ದಾರೆ. ತುಂಬಾ ಆಮಿಷಗಳನ್ನ ಒಡ್ಡಿ ನಮ್ ನಮ್ಮಲ್ಲೇ ತಂದಿಟ್ಟು ಏನೇನೋ ಸಾಧನೆ ಮಾಡಿದ್ರು ಕೊನೆಗೆ ದೇವರು ಗೆಲುವು, ನಮ್ಗೆ ಜಯ ಸಿಕ್ಕಿದೆ. ಇದಕ್ಕೆಲ್ಲರೂ ಊರಿನ ಜನತೆನೂ ಖುಷಿ ಪಡ್ತಾರೆ ಅಂತ ಅನ್ಕೊಂತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.